ನಮಸ್ಕಾರ ವೀಕ್ಷಕರೇ, ನಾನು ಇವತ್ತು ನಿಮಗೆ ತುಂಬ ಶಕ್ತಿಶಾಲಿ ವಶೀಕರಣ ತಂತ್ರವನ್ನು ತಂದಿದ್ದೇನೆ. ನಿಮ್ಮ ಪ್ರೀತಿ ನಿಜವಾಗಿದ್ದರೆ ಈ tantra ನಿಮಗೆ ಒಳ್ಳೆಯ ಪ್ರತಿಫಲವನ್ನು ಕೊಡುತ್ತದೆ. ನೀವು ಕೂಡ ಈ ತಂತ್ರವನ್ನು ಮಾಡಿ ಇದರ ಉಪಯೋಗ ಪಡೆದುಕೊಳ್ಳಿ. ಈ ತಂತ್ರದ ಮೂಲಕ ನಿಮ್ಮ ಇಚ್ಛೆ ಸಂಪೂರ್ಣವಾಗುತ್ತದೆ ವೀಕ್ಷಕರೇ. ಈ tantra ಮಾಡುವುದರ ಮೂಲಕ ನೀವು ಇಷ್ಟಪಟ್ಟವರು ಅವರಾಗಿ ಅವರೇ ನಿಮಗೆ ಕಾಲ್ ಮಾಡುತ್ತಾರೆ. ಈ ತಂತ್ರದ ಮೂಲಕ ನೀವು ಯಾರನ್ನ ಬೇಕಾದರೂ ಕೂಡ ನಿಮ್ಮ ವಶ ಮಾಡಿಕೊಳ್ಳಬಹುದು. ಸ್ತ್ರೀಯಾಗಿರಬಹುದು, ಪುರುಷರಾಗಿರಬಹುದು, ಪತಿಯಾಗಿರಬಹುದು, ಪತ್ನಿಯಾಗಿರಬಹುದು. ನೀವು ಇಷ್ಟಪಟ್ಟ ವ್ಯಕ್ತಿಯನ್ನು ಈ ತಂತ್ರದ ಮೂಲಕ ನಿಮ್ಮ ವಶ ಮಾಡಿಕೊಳ್ಳಬಹುದು. ಇದು ತುಂಬ ಈಸಿ ಮತ್ತು ಸರಳವಾದಂತಹ ವಶೀಕರಣ tantra. ನೀವು ಈ ತಂತ್ರವನ್ನು ಮಾಡಿ ಇದರ ಉಪಯೋಗ ಪಡೆದುಕೊಳ್ಳಿ. ಈ tantra ಮಾಡುವುದಕ್ಕೆ ಕಪ್ಪು ದಾರ ಬೇಕಾಗುತ್ತದೆ. ಮೊದಲಿಗೆ ಒಂದು ಕಪ್ಪು ದಾರವನ್ನು ತೆಗೆದುಕೊಳ್ಳಿ. ನಂತರ ಆ ಕಪ್ಪು ದಾರದಲ್ಲಿ ನೀವು ಯಾರನ್ನು ವಶೀಕರಣ ಮಾಡಿಕೊಳ್ಳಬೇಕು ಅಂತ ಇರ್ತೀರಾ ಅವರನ್ನು ನೆನಪಿಸಿಕೊಂಡು 7 ಗಂಟನ್ನು ಹಾಕಬೇಕು. ನಾವು ವಿಡಿಯೋದಲ್ಲಿ ಹೇಗೆ ತೋರಿಸುತ್ತಿದ್ದೀವಿ ಅದೇ ರೀತಿಯಾಗಿ ಹಾಕಬೇಕು ವೀಕ್ಷಕರೇ. ನಂತರ ಒಂದು ಮಂತ್ರವನ್ನು ಹೇಳಬೇಕು. ಅದು ತುಂಬ ಶಕ್ತಿಶಾಲಿ ವಶೀಕರಣ ಮಂತ್ರ. ಆ ಮಂತ್ರ ಯಾವುದು ಅಂದರೆ ಓಂ ರೀಂ ಶ್ರೀಂ ಕ್ಲೀಂ ಸರ್ವ ಪುರುಷ್ ಸರ್ವ ಸ್ತ್ರೀ ಹೃದಯ ಆರಿಣಿ ಮಂ ವಶಂ ಕುರು ವಶಂ ಹಿ. ಈ ಮಂತ್ರವನ್ನು 7 ಬಾರಿ ಹೇಳಬೇಕು. ನೀವು ಎಷ್ಟು ಸಾರಿ ಗಂಟು ಹಾಕುತ್ತೀರಾ ಅಷ್ಟು ಬಾರಿ ಈ ಮಂತ್ರವನ್ನು ಹೇಳಬೇಕು. ನೀವು ಬೇಕಾದರೆ 108 ಗಂಟನ್ನು ಕೂಡ ಹಾಕಬಹುದು. ಈ ತಂತ್ರವನ್ನು ಮಂಗಳವಾರದಂದು ಅಥವಾ ಶನಿವಾರದಂದು ಮಾಡಬೇಕು. ನಂತರ ಆ ಕಪ್ಪು ದಾರವನ್ನು ನಿಮ್ಮ ಕೈಗೆ ಕಟ್ಟಿಕೊಳ್ಳಬೇಕು. ಈ ರೀತಿ ಮಾಡುವುದರಿಂದ ನೀವು ಇಷ್ಟಪಟ್ಟ ಸ್ತ್ರೀ ಅಥವಾ ಪುರುಷ ನಿಮ್ಮ ಬಳಿ ಬರುತ್ತಾರೆ ಮತ್ತು ನಿಮ್ಮನ್ನು ಹುಚ್ಚರಂತೆ ಪ್ರೀತಿಸುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.